Acquittal committee ಯಾಕೆ ಮಾಡಬೇಕು ಅಂತ ಹೇಳಿದ್ರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ. ಸೊ ಅದಕ್ಕೆ ಕುತ್ಕೊಂಡಂಥವ್ರು ಯಾರು? ಅವರು ಕೂಡ ಅಧಿಕಾರಿಗಳೇ. ಹತ್ತು ವರ್ಷಕ್ಕಿಂತ ಜಾಸ್ತಿ ಆದಾಗ ದೊಡ್ಡ ಬಹಳ ವಿಸ್ತೃತವಾಗಿ ಚರ್ಚೆ ಆಗಬೇಕು ಮತ್ತು ಅದರ ವರದಿಯನ್ನ ಸರ್ಕಾರಕ್ಕೆ ಕೊಡಬೇಕು, ಸಂಬಂಧಪಟ್ಟಂಥವ್ರು ಕೊಡಬೇಕು. ಏನೂ ಮಾಡಿಲ್ಲ. ಏನ್ ನಿರ್ಣಯ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಸಿ ಬಿ ಐ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, ಅದೆಲ್ಲರಿಗೂ ಗೊತ್ತಿರೋದೆ. ಸಿ ಬಿ ಐ ನಮಗೆ ರೆಕಮೆಂಡ್ ಶಿಫಾರಸು ಮಾಡಿದರೆ ಇಂತಿಂಥ ಅಧಿಕಾರಿಗಳು ತಪ್ಪು ಎಸಗಿದ್ದಾರೆ ಅಂತ ನಮಗೆ ಶಿಫಾರಸು ಮಾಡಿದರೆ ನಾವು ಕ್ರಮ ಕೈಗೊಳ್ತೀವಿ ಅಂತ. ಸಿ ಬಿ ಐಗೆ ಹೆಂಗೆ ಗೊತ್ತಾಗುತ್ತೆ ಇವ್ರು ಮಾಡಿದಾರಂತೆ? ಅವ್ರ ಪತ್ರ ವ್ಯವಹಾರ ಲೆಟರ್ ಕರೆಸ್ಪಾಂಡೆನ್ಸ್ ಆದಾಗೆ ತಾನೆ ಮಾಡಿಲ್ಲ. ಇದು ರಚನೆ ಆಗಿ ವರದಿನೂ ಕೂಡ ನಾಲ್ಕು ಗೋಡೆ ನಡುವೆ ನಾಲ್ಕು ಜನ ಕುತ್ಕೊಂಡು, ನಾಲ್ಕು ಜನ ಅಧಿಕಾರಿಗಳು ಕುತ್ಕೊಂಡು ವರದಿ ಕೊಟ್ಟು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. Acquittal committee ಯಾಕೆ ಮಾಡಬೇಕು ಅಂತ ಹೇಳಿದ್ರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ. ಸೊ ಅದಕ್ಕೆ ಕುತ್ಕೊಂಡಂಥವ್ರು ಯಾರು? ಅವರು ಕೂಡ ಅಧಿಕಾರಿಗಳೇ. ನೋಡಿ, ಕಮಿಟಿಯಲ್ಲಿ ಯಾರ್ಯಾರು ಇರಬೇಕು ಅನ್ನೋದು chairman A D G P ಇರ್ತಾರೆ, ಅವರ ಡಿಸ್ಕ್ರಿಪ್ಷನ್. ಅದರಲ್ಲಿ ಈ ನೊಂದಂಥವರ ವಿಕ್ಟಿಮ್ ಪರವಾಗಿ ಯಾರಾದರೂ ಅಡ್ವೊಕೇಟರ್ ಅವ್ರನ್ನು ಕೂಡ ಸೇರಿಸ್ಕೋಬೋದಾಗಿತ್ತು, ಆ ಅವಕಾಶ ಇದೆ. ಮಾಡಲಿಲ್ಲ, ಯಾರಿಗೂ ಹೇಳಿಲ್ಲ. ಗೌಪ್ಯ ಯಾವುದೋ ಒಂದು nuclear science, nuclear atomic bomb ರಿಸರ್ಚದ್ದು ಅಥವಾ ಡಿಫೆನ್ಸ್ ರಿಲೇಟೆಡ್ ಒಂದು ವರದಿ ಮಾಡ್ದಂಗೆ ಗೌಪ್ಯವಾಗಿ ಇಟ್ಕೊಂಡು ಕುಂತ್ಬಿಟ್ಟಿದ್ದಾರೆ. ಇಲ್ಲಿ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಅಂದರೆ ಸೌಜನ್ಯ ಮನೆಯವ್ರಿಗೂ ಕೂಡ ಇದು ಗೊತ್ತಿಲ್ಲ
ಗೊತ್ತಿಲ್ಲ. ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವರದಿ ಕೊಟ್ಬಿಟ್ಟಿದ್ದಾರೆ. ಅಕ್ವಿಟಲ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಹಾಂ, ಅಂದರೆ ಈಗ ನಾಲ್ಕು ತಿಂಗಳಾಯ್ತು, ಹಾಂ, ಜನವರಿಯಲ್ಲಿ.
ಎರಡು ಒಂದು ಇಪ್ಪತ್ತೈದು ನಾಲ್ಕು ತಿಂಗಳು ಜನವರಿಲಿ.
ಆ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಮೂವತ್ತಕ್ಕೆ ಮೂವತ್ತನೇ ತಾರೀಕಿಗೆ ಕುತ್ಕೊಂಡಿದ್ದಾರೆ, ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಅದನ್ನು ಎರಡನೇ ತಾರೀಕಿಗೆ ಕೊಟ್ಬಿಟ್ಟಿದ್ದಾರೆ.
ಓಕೆ,
ವಿದಿನ್ ಇಪ್ಪ ಮೂರು ದಿನ ಇಷ್ಟೇ, ಮೂರು ದಿನದಲ್ಲೇ ವರದಿ ಕೊಟ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಹಂಗೆ ಮಾಡೋಂಗಿಲ್ಲ. ಯಾವಾಗ ಗ್ರಾವಿಟಿ ಆಫ್ the offence ಜಾಸ್ತಿ ಆಗುತ್ತೋ, ಯಾವಾಗ when it is the offence is more than ten years, ಈಗ ಆಗಿರೋದು ಹದ್ ಅಲ್ಲ ಹದಿನಾಲ್ಕು ವರ್ಷದ ಅಫೆನ್ಸ್ ಅದು. ಮ್ಯಾಕ್ಸಿಮಮ್ ಅಫೆನ್ಸ್ ಕ್ಯಾಪಿಟಲ್ ಪನಿಷ್ಮೆಂಟ್ ಕೂಡ ಆಗ್ಬೋದು. So it is more than ten years. ಹತ್ತು ವರ್ಷಕ್ಕಿಂತ ಜಾಸ್ತಿ ಆದಾಗ ದೊಡ್ಡ ಬಹಳ ವಿಸ್ತೃತವಾಗಿ ಚರ್ಚೆ ಆಗಬೇಕು ಮತ್ತು ಅದರ ವರದಿಯನ್ನು ಸರ್ಕಾರಕ್ಕೆ ಕೊಡಬೇಕು, ಸಂಬಂಧಪಟ್ಟಂಥವ್ರು ಕೊಡಬೇಕು. ಏನೂ ಮಾಡಿಲ್ಲ. ಸರ್ಕಾರ ಕೊಟ್ಟಿದ್ದಾರೆ ಸುಮ್ಮನೆ ಕಾಟಾಚಾರಕ್ಕೊಂದು ಅದರಲ್ಲಿ ಬರೆದಿದ್ದಾರೆ.
ಕಮಿಟಿ ನಾವು ರಚನೆ ಮಾಡ್ದು
ಮಾಡಿದ್ವಿ, ನಾವು ಕುತ್ಕೊಂಡಿದ್ವಿ, ನಾವು ಈ ಥರ ನಿರ್ಣಯ ಏನು ನಿರ್ಣಯ ತಗೊಂಡಿದ್ದಾರೆ ಅಂತ ಹೇಳಿದರೆ ಸಿ ಬಿ ಐ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, ಅದೆಲ್ಲರಿಗೂ ಗೊತ್ತಿರೋದೆ. C B I comes under central government. Charge sheet ಹಾಕಿದ್ದು ಸಿ ಬಿ ಐ ಆಗಿರೋದ್ರಿಂದ, ನ್ಯಾಯಾಲಯದಲ್ಲಿ ವಾದ ವಿವಾದ ಆಗಿರೋದು ಸಿ ಬಿ ಐ ಆಗಿರೋದ್ರಿಂದ ಸಿ ಬಿ ಐ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ. ಆದ್ದರಿಂದ ಸಿ ಬಿ ಐಗೆ ನಾವು ಬಿಡ್ತೀವಿ ಇದನ್ನ. ಸಿ ಬಿ ಐ ನಮಗೆ ರೆಕಮೆಂಡ್ ಶಿಫಾರಸು ಮಾಡಿದರೆ ಇಂತಿಂಥ ಅಧಿಕಾರಿಗಳು ತಪ್ಪು ಎಸಗಿದ್ದಾರೆ ಅಂತ ನಮಗೆ ಶಿಫಾರಸು ಮಾಡಿದರೆ ನಾವು ಕ್ರಮ ಕೈಗೊಳ್ತೀವಿ ಅಂಥೇಳಿ ಒಂದು ನಾಲ್ಕರಿಂದ ಐದು ಲೈನ್ ಬರೆದು ಕ್ಲೋಸ್ ಮಾಡಿದ್ದಾರೆ. ಇದರದ್ದು ವೆರಿ ಶಾಕಿಂಗ್ ರಿವಿಲೇಷನ್ ಅಂತ ಏನು ಹೇಳಿದರೆ, ಸಿ ಬಿ ಐ ನಮಗೆ ಹೇಳಿದರೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ ಅದರಲ್ಲಿ, ಹೌದಾ? ಸಿ ಬಿ ಐಗೆ ಹೆಂಗೆ ಗೊತ್ತಾಗಬೇಕು ಇವ್ರು ಮಾಡಿದಾರೆ ಅಂತೇಳಿ? ಅವ್ರ ಪತ್ರ ವ್ಯವಹಾರ, ಲೆಟರ್ ಕರೆಸ್ಪಾಂಡೆನ್ಸ್ ಆದಾಗೆ ತಾನೇ
ಅಫ್ಕೋರ್ಸ್.
ಮಾಡಿಲ್ಲ,
ಅದ್ಯಾವುದು ಹಾಗೇ ಇಲ್ಲ,
ಯಾವುದೇ ಲೆಟರ್ ಕರೆಸ್ಪಾಂಡೆನ್ಸ್ ಆಗಿಲ್ಲ. ಸೊ ಸಿ ಬಿ ಐಗೆ ಹೆಂಗೆ ಗೊತ್ತಾಗತ್ತೆ ಸರ್?
ಓಕೆ ಓಕೆ ಆ ರೀತಿ ಯಾವುದೇ ಡೆವಲಪ್ಮೆಂಟ್ ನಡೆದಿಲ್ಲ.
ಹಾಂ, ನಡೆದಿಲ್ಲ. ಎರಡನೇದ್ದು, ಅರ್ಜಿದಾರರು ಸೌಜನ್ಯ ತಂದೆ ಚಂದಪ್ಪ ಗೌಡರು ಪೆಟಿಷನರ್, ಅವರಿಗೊಂದು ಅಫಿಷಿಯಲ್ ಕಾಪಿ ಕಳಿಸ್ಬೇಕು.
ಹ್ಞೂ ಹೌದು.
ಅಫಿಷಿಯಲ್ ಇಲ್ಲ, ಅನ್ಅಫಿಷಿಯಲ್ ಕಾಪಿನೂ ಕಳಿಸಿಲ್ಲ, ಫೋನ್ ಮಾಡಿ ಹೇಳಿಲ್ಲ, ಏನೂ ಇಲ್ಲ.
ಓಕೆ.
ನಾಲ್ಕು ತಿಂಗಳಾಯಿತು.
ಹ್ಞೂ
ಡಿಫೆನ್ಸ್ ವರದಿನ ಇದು
ಅಂದರೆ ನಾಮಕೆ ವಸ್ತು, ಹಾಂ, ನಾವು ಮಾಡಿದ್ದೀವಿ.
ಮಾಡ್ದಂಗೂ ಆಗಿರಬೇಕು, ಮಾಡ್ದಂಗೂ ಆಗಿರಬೇಕು, ಯಾರಿಗೂ ಗೊತ್ತೂ ಆಗಿರಬಾರ್ದು, ಅಲ್ಲೇ ಇದ್ಕೊಂಡು ಕಳಿಸ್ಬೇಕು. ಡಿಲೇ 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 ಯಾಕೆ ಹದಿಮೂರು ವರ್ಷ ಆಯಿತು? ಎಲ್ಲರೂ ಕೇಳ್ತಾರಲ್ಲ, ಹದಿಮೂರು ವರ್ಷ ಆಯಿತು ನ್ಯಾಯ ಸಿಗಲಿಲ್ಲ, ಇದೇ ಕಾರಣಕ್ಕೆ.
Offer offer offer. ಏನಿಲ್ಲ, ಯಾವುದಿಲ್ಲ, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಅಂದ್ರೆ ಎಲ್ಲ. ದಿನಸಿ ಐಟಮ್ಸ್ ನಿಂದ ಹಿಡಿದು ಎಲ್ಲ ಗೃಹ ಬಳಕೆಯ ವಸ್ತುಗಳು, ಬಟ್ಟೆ, ಕಾಸ್ಮೆಟಿಕ್ಸ್ ಸೇರಿದಂತೆ ಪ್ರತಿಯೊಂದು ವಸ್ತುಗಳ ಮೇಲೆ ಇದೀಗ ಭರ್ಜರಿ ಆಫರ್. ತಾಜಾ ತಾಜಾ ತರಕಾರಿ ಕೂಡ ಫ್ರೆಶ್ ಸ್ಟೋರ್ನಲ್ಲಿ ಲಭ್ಯ. ವಿಶೇಷ ಸೂಚನೆ: ಮೂರು ಸಾವಿರಕ್ಕೂ ಅಧಿಕ ಮೌಲ್ಯದ ಖರೀದಿಗೆ ಎಸ್ ಬಿ ಐ ಕಾರ್ಡ್ ಮೇಲೆ ಹತ್ತು ಪರ್ಸೆಂಟ್ ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗಲಿದೆ. ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ ಮೂವತ್ತರಿಂದ ಮೇ ನಾಲ್ಕರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ. ಇಂದೇ ಭೇಟಿ ಕೊಡಿ ಸ್ಮಾರ್ಟ್ ಬಜಾರ್, ಕೆಎಂ ರೋಡ್, ಅನ್ನಪೂರ್ಣ ಆಸ್ಪತ್ರೆ ಎದುರು, ಜಯನಗರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.